Hello everyone, welcome back to my YouTube channel. ತುಂಬ ದಿನಗಳಾಗೋಯ್ತು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ, ಕ್ಷಮೆ ಇರಲಿ. ಇವತ್ತು ಚಪ್ಪರದ ಅವರೆಕಾಯಿ ಪಲ್ಯವನ್ನು ಹಾಗೆ ಬಸ್ಸಾರನ್ನು ಬಸ್ಸಾರನ್ನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಚಪ್ಪರದ ಅವರೆಕಾಯಿಯನ್ನು ತೊಗೊಂಬಂದು ಈ ಥರ ಕ್ಲೀನಾಗಿ ಅದರಲ್ಲಿ ನಾರಿನ ಅಂಶ ಜಾಸ್ತಿ ಇರುತ್ತೆ, ಆ ನಾರನ್ನು ಕ್ಲೀನಾಗಿ ಬೀನ್ಸ್ನ ಯಾವ ರೀತಿ ಕ್ಲೀನ್ ಮಾಡ್ಕೋತೀವೋ ಆ ಥರ ಮುರಿದು ಎರಡು ಸೈಡಲ್ಲಿರುವಂಥ ನಾರನ್ನು ಕ್ಲೀನಾಗಿ ತಕ್ಕೊಳ್ತಾ ಇದ್ದೀನಿ. ಇದರೊಳಗಡೆ ತುಂಬ ಕ್ಯೂಟಾಗಿರೋ ಕಾಳುಗಳಿರುತ್ತೆ, ಅದಂತೂ ತುಂಬಾ ಅದ್ಭುತವಾದ ರುಚಿ ಇರುತ್ತೆ ತಿನ್ನೋದಕ್ಕೆ. ಹಾಗೆ ಇದನ್ನು ಅನ್ನದ ಜೊತೆ ಚಪಾತಿ ಜೊತೆ ತಿನ್ನೋಕ್ಕೆ ತುಂಬಾ ಖುಷಿಯಾಗುತ್ತೆ ಅಂತ ಹೇಳ್ಬೋದು. ನಾನು ಸಾಮಾನ್ಯವಾಗಿ ಊಟ ಮಾಡಬೇಕಿದ್ರೆ ಸಾಂಬಾರು ಇಲ್ಲ ಅಂದರೂ ನನಗೆ ಪಲ್ಯಗಳು ಉಪ್ಪಿನಕಾಯಿ ಇದ್ಬಿಟ್ರೆ ತುಂಬಾ ಇಷ್ಟ ಆಗುತ್ತೆ, ಹಾಗೇ ತಿಂದ್ಬಿಡ್ತೀನಿ ನಾನು. ನನಗೆ ಸಾಂಬಾರೇ ಇರಬೇಕು ಅನ್ನೋದು ಏನೂ ಇಲ್ಲ, ಬಟ್ ಇದ್ರ ಸಾಂಬಾರು ತಿಳಿಯಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಆಲೂಗೆಡ್ಡೆ ಜೊತೆ ಕೂಡ ಮಾಡ್ಕೊಬೋದು ಗಟ್ಟಿಯಾಗಿ, ಹಾಗೂ ಚೆನ್ನಾಗಿರುತ್ತೆ. ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ನಾರಿರುತ್ತಲ್ಲ ಅದನ್ನೆಲ್ಲ ಕ್ಲೀನಾಗಿ ಟೂ ಸೈಡ್ಸಿಂದ ತೆಗೆದು ರಿಮೂವ್ ಮಾಡಿ ಈ ಥರ ಬೌಲ್ಗೆ ಕಟ್ ಮಾಡಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಈ ಥರ ಎಲ್ಲನೂ ಮಾಡ್ಕೊಳ್ತಾ ಇದ್ದೀನಿ. ನಂತರ ಒಂದು ಬೌಲ್ಗೆ ಏನು ತೊಗೊಂಡಿದ್ವೋ ಅದಕ್ಕೆ ಕ್ಲೀನಾಗಿ ನೀರು ಹಾಕಿ ವಾಶ್ ಮಾಡ್ಕೊಬೇಕು ಚೆನ್ನಾಗಿ ಇದನ್ನು. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ಮಾಡೋದ್ರಿಂದ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ರೀಚ್ ಆಗುತ್ತೆ. ನೋಡಿ, ಈ ಥರ ಕ್ಲೀನಾಗಿ ನೆನೆ ಹಾಕಿದ್ದೀನಿ ಸ್ವಲ್ಪ ಹೊತ್ತು. ನಂತರ ಈ ಥರ ಕ್ಲೀನಾಗಿ ಎರಡು ಕೈಗಳಿಂದ ಇದನ್ನು ವಾಶ್ ಮಾಡ್ಕೋತಾ ಇದ್ದೀನಿ. ಇದ್ರ ಸ್ಮೆಲ್ ಒಂಥರ ಚೆನ್ನಾಗಿರುತ್ತೆ, ಅದು ಹೇಳೋಕ್ಕಾಗಲ್ಲ. ಅದು ಬೆಂದ ಮೇಲೆ ಆ ಅರೋಮ ಬರುತ್ತಲ್ಲ, ಅದೊಂಥರ ನಂಗೆ ತುಂಬ ಇಷ್ಟ. ಕೆಲವೊಂದು ತರಕಾರಿಗಳದ್ದು ಸ್ಮೆಲ್ ಹಾಗೆ ಟೇಸ್ಟ್ ಅಂತೂ ಮರೆಯೋದಕ್ಕೆ ಆಗಲ್ಲ. ಚೈಲ್ಡ್ಹುಡ್ಡಲ್ಲಿ ತಿಂದಿರ್ತೀವಿ, ಈಗಲೂ ಅದನ್ನು ನೋಡಿದಾಗ ಆ ಸ್ಮೆಲ್ ಹಾಗೆ ಬಂದು ಮೂಗಿಗೆ ಬಡ್ದಿರೋ ಥರ ಆಗುತ್ತೆ. ಹಾಗೆ ಅದರ ಟೇಸ್ಟ್ ಎಲ್ಲೋ ನಮ್ಮ ಬ್ರೈನ್ ಅದ್ರ ಟೇಸ್ಟ್ನ ನಮಗೆ ಹೇಳ್ತಾ ಇರೋ ಥರ ಫೀಲ್ ಆಗುತ್ತೆ. ಈ ಥರ ನೋಡಿ ಕಾಳೆಲ್ಲ ಹಾಕಿ ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದಕ್ಕೆ ಮುಳುಗುವಷ್ಟು ನೀರನ್ನು ಸೇರಿಸ್ಕೊಂಡು ನಂತರ ಉಪ್ಪನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿ ಈ ಥರ ತಿರುಗಿಸ್ಕೊಳ್ಳೋಣ. ಈ ಥರ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಕೆಲವೊಂದು ನಾರುಗಳು ಬಾಕಿ ಆಗಿತ್ತಲ್ಲ, ಹಾಗಾಗಿ ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಈ ಥರ ಕ್ಲೋಸ್ ಮಾಡಿ ಒಂದು ವಿಷಲ್ ಅಥವಾ ವಿಷಲ್ ಹೊಡೆಸ್ಕೊಳ್ದೇ ಇದ್ದರೂ ಆಗುತ್ತೆ. ನಾನು ಬಸ್ಸಾರು ಥರ ಮಾಡ್ತಾ ಇರೋದ್ರಿಂದ ವಿಷಲ್ ಹೊಡೆಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ಥರ ಬಸ್ಕೊಂಡ್ಬಿಟ್ರೆ ರಸ ಸಪ್ರೇಟ್ ಮಾಡಿಕೊಂಡು ತಿಳಿಯಾಗಿ ಸಾಂಬಾರು ಮಾಡಿಕೊಂಡು ಪಲ್ಯ ಮಾಡಿಕೊಂಡ್ರೆ ಅದ್ಭುತವಾಗಿರುತ್ತೆ ಊಟ. ಕಾಳು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಸಪ್ರೇಟಾಗಿ ಎತ್ಕೊಂಬಿಡೋಣ. ನೋಡಿ, ಇದ್ರ ರಸ ಎಲ್ಲ ಕೆಳಗಡೆ ಇಳ್ದಿರುತ್ತಲ್ಲ, ಬೇರೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಿಂಪಲಾಗಿ ಮಸಾಲೆಯನ್ನು ಮಾಡ್ಕೊಳ್ಬೇಕು. ತಿಳಿಯಾಗಿರಬೇಕು ಅಂದರೆ, ಗಟ್ಟಿ ಬೇಕು ಅಂದರೆ ಗಟ್ಟಿ ಮಸಾಲೆ, ಕಾಯಿ ಜಾಸ್ತಿ ಹಾಕ್ಕೊಬೇಕು. ಈರುಳ್ಳಿ ಹಾಗೆ ಬೆಳ್ಳುಳ್ಳಿ, ಟೊಮ್ಯಾಟೊ ಏನು ಬೇಕಾದರೂ ಆಪ್ಷನ್ ಹಾಕೊಬೋದು. ಜೀರಿಗೆ ಹಾಕೊಳ್ಳೋದ್ರಿಂದ ತುಂಬ ರುಚಿ ಇರುತ್ತೆ.
ಸ್ವಲ್ಪ ಸಾಂಬಾರು ಪೌಡರ್ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಧನಿಯಾ ಬೇಕು ಅಂದರೆ ಹಾಕ್ಕೊಳ್ಳಿ, ಅಚ್ಕಾರದ ಪುಡಿ ಬೇಕಂದ್ರೂ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಅಚ್ಕಾರದ ಪುಡಿ ಆ್ಯಡ್ ಮಾಡ್ತಾಯಿಲ್ಲ, ರಸ ಥರ ಮಾಡ್ಕೋತಾ ಇದ್ದೀನಲ್ಲ, ಅದಕ್ಕೆ ತಿಳಿಯಾಗಿ ಅದಕ್ಕೆ ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಸೀಳಿ ಹಾಕ್ತಾಯಿದ್ದೀನಿ, ಅದು ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಕಾಯನ್ನು ಸೇರಿಸ್ಕೋತಾ ಇದ್ದೀನಿ. ತುಂಬ ಕಾಯಿ ಬೇಡ, ತಿಳಿಯಾಗಿರಲಿ ಸಾಂಬಾರು ಅನ್ನೋ ಕಾರಣದಿಂದ ಸ್ವಲ್ಪವನ್ನು ಸೇರಿಸ್ಕೋತಾ ಇದ್ದೀನಿ ಈ ಥರ. ಹಾಗೆ ಈ ತಿಳಿಯಾದ ನೀರು ರಸ ಏನು ತೆಗೆದಿಟ್ಕೊಂಡಿದ್ನೋ ಅದಕ್ಕೆ ಸ್ವಲ್ಪ ಅರಶಿನವನ್ನು ಹಾಕ್ಕೊಂಡು ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಜೀರಿಗೆನ ಹಾಕ್ಕೊಂಡು ಈ ಥರ ಹಸಿಮೆಣ್ಸಿನ್ಕಾಯಿನ ಸೀಳಿ ಸೀಳಿ ಈ ಥರ ಹಾಕ್ಕೊಂಬಿಟ್ರೆ ಖಾರಕ್ಕೆ ಚೆನ್ನಾಗಿರತ್ತೆ. ಟೊಮೆಟೊ ಒಂದನ್ನು ತಗೊಂಡು ಕಟ್ ಮಾಡಿ ಇದಕ್ಕೆ ಹಾಕ್ಕೊಳ್ಳೋಣ ಡೈರೆಕ್ಟಾಗಿ. ನಂತರ ಸಾಂಬಾರು ಪೌಡರನ್ನು ಸ್ವಲ್ಪ ಉದಿಸ್ಕೋಬೇಕು ಈ ಥರ. ಉಪ್ಪು ಫಸ್ಟೇ ಬೇಯಿಸ್ಬೇಕಿದ್ರೆ ಹಾಕಿರ್ತೀವಲ್ಲ, ಸೊ ಇದನ್ನು ಲಿಡ್ ಮುಚ್ಚಿ ಬೇಯೋದಕ್ಕೆ ಬಿಟ್ಬಿಡೋಣ. ನಾನಿಲ್ಲಿ ಪಲ್ಯಕ್ಕೆ ಈರುಳ್ಳಿಯನ್ನು ಹೆಚ್ಕೋತಾ ಇದ್ದೀನಿ. ಪಲ್ಯಕ್ಕೆ ಜಾಸ್ತಿ ಈರುಳ್ಳಿ, ಬೆಳ್ಳುಳ್ಳಿ ಜೊತೆಗೆ ಒಣಮೆಣ್ಸಿನ್ಕಾಯಿ ಇದ್ರೇ ಪಲ್ಯ ಚಂದ, ಅದು ಬಸ್ಸಾರಿಗೆ. ನಂತರ ಮಸಾಲೆ ರೆಡಿ ಮಾಡ್ಕೊಂಡಿದ್ನಲ್ಲ ಸಾಂಬಾರಿಗೆ ಅಂತ, ಅದನ್ನು ಕೂಡ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮಸಾಲೆ ಹಾಕ್ಕೊಳ್ಳಿ, ಲೈಟಾಗಿ ಮಸಾಲೆ ಹಾಕ್ಕೊಳ್ತೀನಲ್ಲ, ಹಾಗಾಗಿ ಸಾಂಬಾರು ಗಟ್ಟಿ ಇರಲ್ಲ, ತಿಳಿಯಾಗಿ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುದಿಯೋದಕ್ಕೆ ಬಿಡೋಣ. ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ಪಲ್ಯಕ್ಕೆ. ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ. ಈಗ ನಾನು ಏನು ಈರುಳ್ಳಿಯನ್ನು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೋತೀನೋ ಪಲ್ಯಕ್ಕೆ, ಅದರಲ್ಲೇ ಒಂದು ಸೌಟ್ ತೆಗೆದು ಸಾಂಬಾರಿಗೆ ಒಗ್ಗರಣೆಯನ್ನು ಹಾಕ್ಕೊಂಬಿಟ್ರೆ ಮುಗ್ದೋಯ್ತು. ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ತೀನಿ, ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಈ ಥರ ಚೆನ್ನಾಗಿ ತಿರುಗಿಸ್ಕೊಂಡು ಮಸಾಲೆ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿಬಿಡಿ. ಸಾಂಬಾರು ಕುದೀತಾ ಇತ್ತಲ್ಲ, ತಿರುಗಿಸ್ಕೊಳ್ತಾ ಬರೋಣ. ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಒಗ್ಗರಣೆ ಮಾಡ್ಕೊಂಡಿದ್ದನ್ನ ಇದಕ್ಕೆ ಕೂಡ ಸ್ವಲ್ಪ ಹಾಕ್ಕೊಳ್ಳೋಣ ಅಂತ ಹೇಳಿದ್ನಲ್ಲ, ಅದನ್ನ ಈ ಥರ ಆ್ಯಡ್ ಮಾಡ್ಕೊಂಡು ತಿರುಗಿಸ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡೋಣ. ಬೆಲ್ಲ ಹಾಕೋದ್ರಿಂದ ಒಂಥರ ಡಿಫ್ರೆಂಟಾದ ಟೇಸ್ಟ್ ಇರುತ್ತೆ, ಒಂಥರ ಸ್ವೀಟ್ ಇರುತ್ತೆ, ಅದು ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಂಡ್ಬಿಟ್ರೆ ಒಳ್ಳೆ ಫ್ಲೇವರ್ ಅಂತ ಹೇಳ್ಬೋದು. ಉಪ್ಪು ಕಮ್ಮಿ ಅನ್ನಿಸ್ತು, ಒಂದೆರಡು ಕಾಳು ಉಪ್ಪನ್ನು ಉದುರಿಸ್ಕೊಳ್ತಾ ಇದ್ದೀನಿ. ನೋಡಿ ಯಾವ ಥರ ಕುದೀತಾ ಇದೆ.
ತಿಳಿಯಾಗಿದೆ. ಕೆಲವ್ರಿಗೆ ಗಟ್ಟಿ ಸಾಂಬಾರು ಇಷ್ಟ, ಕೆಲವ್ರಿಗೆ ತಿಳಿ ಸಾರು ಅಂದರೆ ತುಂಬಾ ಇಷ್ಟ. ಇದು ಕೂಡ ರೆಡಿ ಆಯಿತು, ಗೋಲ್ಡನ್ ಬ್ರೌನ್ ಆಗಿದೆ. ಹಾಗೆ ಬಸಿಟ್ಕೊಂಡಿರುವಂತಹ ಚಪ್ಪರದ ಅವರೆಕಾಳನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ ನಾನು. ನಾನು ಯಾವ ಅಡುಗೆ ಮಾಡಿದ್ರೂ ಮೀಡಿಯಮ್ ಫ್ಲೇಮ್ ಅಥವಾ ಸಿಮ್ಮಲ್ಲೇ ಇಡೋದು. ಎಲ್ಲೋ ಅಪರೂಪಕ್ಕೆ ಒಂದೊಂದು ದಿನ ಉರಿ ಜಾಸ್ತಿ ಇಟ್ಟು ಸೀದಿಸಿರ್ತೀನಿ. ಈ ಥರ ಚೆನ್ನಾಗಿ ತಿರುಗಿಸ್ಕೊಳ್ತಾ ಬನ್ನಿ. ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ, ಅಷ್ಟು ಚೆನ್ನಾಗಿರುತ್ತೆ ಇದ್ರ ಪಲ್ಯ ಚಪಾತಿ ಜೊತೆಗೆ. ಫ್ರೆಶ್ ಆಗಿರೋ ಕಾಯಿ ತುರಿಯನ್ನು ತುರ್ಕೊಂಡು ಇದಕ್ಕೆ ಉದುರಿಸ್ಕೊಂಬಿಡಿ. ನಂತರ ಕೊತ್ತಂಬರಿ ಸೊಪ್ಪನ್ನು ಕೂಡ ಉದುರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಅಡುಗೆಗೆ ಕೊತ್ತಂಬರಿ ಬಿದ್ರೇ ಒಂಥರ ರುಚಿ. ಪಲ್ಯ ಹಾಗೆ ಬಸ್ಸಾರು ಕೂಡ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.